ಸಾವಿರದ ಒಂಬೈನೂರ ನಲವತ್ತೆಂಟು ಆಗಸ್ಟ್ ಹನ್ನೆರಡನೇ ತಾರೀಕು ಕರ್ನಾಟಕದಲ್ಲಿ ಒಬ್ಬ ಗಂಡು ಸುಟ್ಟದ ಆ ಗಂಡು ಸಹ ಸಿದ್ದರಾಮಯ್ಯ ಬೇರೆ ಸರ್ಕಾರಗಳು ಚಂದ್ರನಲ್ಲಿ ಇದ್ರೆ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಡಿಕೆ ಸಾಹೇಬರು ಬಡವರ ಕಣ್ಣೀರು ಇದ್ದಾರೆ ಇದಾರೆ ಗೌಡ ಬೋರಮ್ಮನವರ ಪ್ರೀತಿಯ ಮಗ ಯತೀಂದ್ರ ರಾಕೇಶ್ ಪ್ರೀತಿಯ ತಂದೆ ಪಾರ್ವತಮ್ಮನವರ ಮುದ್ದಿನ ಗಂಡ ಹೃದಯವಂತ ರಾಜಕಾರಣಿ ಇವತ್ತು ನಮ್ಮ ಕೆ ಶಿವಕುಮಾರ್ ಸಾಹೇಬ್ರು ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು ಇವತ್ತು ಬಡವರ ಆಶಾ ಕಿರಣ ಅವರು ಇವತ್ತು ನಮ್ಮ ಸರ್ಕಾರ ಬಂದ ನಮ್ಮ ಸಿದ್ದರಾಮಯ್ಯ ಸಾಹೇಬ ಸಾರಥ್ಯದಲ್ಲಿ ಐದು ಗ್ಯಾರಂಟಿಗಳು ಯಶಸ್ವಿಯಾಗಿದೆ ಕೋಟ್ಯಂತರ ಬಡವರ ಹೊಟ್ಟೆ ತುಂಬಿಸಿದೀವಿ ಕಣ್ಣೀರು ಈ ವೇದಿಕೆಯಲ್ಲಿ ಬಹಳಷ್ಟು ಜನ ಹಿರಿಯರಿದ್ದಾರೆ ಜಮೀರ್ ಜಮೀರ್ ಸಾಹ್ರಿಗೆ ಬೋಸರಾಜ್ ಸಾಹೇಬ್ರಿಗೆ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಿಗೆ ನನ್ನ ಆರಾಧ್ಯ ದೈವ ಬಾಬಾ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಎಲ್ರಿಗೂ ಒಳ್ಳೇದಾಗ್ಲಿ ನಮ್ಮ ಹಿರಿಯರು ವಿಶೇಷವಾಗಿ ನಾನು ಎಂ ಆರ್ ನಾನು ಒಂದು ಹಿಂದುಳಿದ ಸಮುದಾಯದ ಹುಡುಗ ಈ ಸಂದರ್ಭದಲ್ಲಿ ಕೈವಾರ ತಾತೆಯವ್ರನ್ನ ಎಂ ಎಸ್ ರಾಮಯ್ಯ ಸ್ಮರಿಸ್ತಾ ಆ ಕುಟುಂಬದ ಆಶೀರ್ವಾದದಿಂದ ಇವತ್ತು ನಾನು ಶಾಸಕನಾಗಕ್ಕೆ ಸಾಧ್ಯ ಆಗಿದೆ ಎಲ್ರಿಗೂ ಒಳ್ಳೇದಾಗ್ಲಿ ಸರ್ ಥ್ಯಾಂಕ್ ಯು ಸೋ ಮಚ್